ಎಲ್ಲರಿಗೂ ನಮಸ್ತೆ. ಇವತ್ತಿನ ತಿಂಡಿಗಾಗಿ ಆಲೂಗಡ್ಡೆ ಮಿಶ್ರಿತ ಪಲಾವ್ ಮಾಡಿಕೊಳ್ಳುವ. ತರಕಾರಿಗಳನ್ನ ಮಿಕ್ಸ್ ಮಾಡಿಬಿಟ್ಟು ಪಲಾವ್ ಮಾಡಿಕೊಳ್ಳುವ. ಪಲಾವ್ ಹೇಗಿದೆ ನೋಡಿ, ಚೆನ್ನಾಗಿ ಬಂದಿದೆ. ನಾನು ಬಾಸ್ಮತಿ ಅಕ್ಕಿಯನ್ನು ಉಪಯೋಗಿಸಿ ಪಲಾವ್ ಮಾಡ್ಕೊಳ್ತಾ ಇದ್ದೇನೆ. ಬಿಸಿ ಬಿಸಿಯಾದ ಪಲಾವ್ ಬೆಳಿಗ್ಗೆ ಹೇಗೆ ಮಾಡಿಕೊಳ್ಳುವ, ನಾನು ಹೇಗೆ ಮಾಡ್ತೇನೆ ಅಂತ ನೋಡ್ಕೊಳ್ಳುವ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಲಾವು. ಇವುಗಳಲ್ಲಿ ಎಲ್ಲ ರೀತಿಯ ತರಕಾರಿಗಳನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಪಲಾವ್ ಮಾಡಿಕೊಂಡ್ರೆ ಮಕ್ಕಳಿಗೆಲ್ಲ ತರಕಾರಿ ತಿಂದಿದ್ದವರಿಗೆಲ್ಲ ಚೆನ್ನಾಗಿರ್ತದೆ. ಅದಕ್ಕಾಗಿ ನಾನು ಪಲಾವ್ ರೆಡಿ ಮಾಡ್ಕೊಂಡಿದ್ದೇನೆ ನೋಡಿ. ಪಲಾವ್ಗೆ ನಾನು ಕುಕ್ಕರ್ನಲ್ಲಿ ಮಾಡ್ಕೊಳ್ತಾ ಇದ್ದೇನೆ. ಕುಕ್ಕರ್ನ ಒಲೆ ಮೇಲಿಟ್ಟು 2 ಚಮಚ ತುಪ್ಪ, ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಪ್ಪ ಹಾಕಿಬಿಟ್ಟು ಎಣ್ಣೆ ಕೂಡ ಹಾಕ್ಬೋದು. ಅದಕ್ಕೆ ಸ್ವಲ್ಪ ಒಂದು ಚಮಚ ಆಗುವಷ್ಟು ಎಣ್ಣೆನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. 3ರಿಂದ 4 ಲವಂಗ, ಒಂದು ಚಿಕ್ಕ ತುಂಡು ಚಕ್ಕೆಯನ್ನು ಹಾಕ್ಕೊಂಡು ಒಗ್ಗರಣೆಗೆ ನಾನು ಎಣ್ಣೆ ಬಿಸಿಯಾದ ನಂತರ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಗೋಡಂಬಿ ನನ್ನ ಕಡೆ ಇತ್ತು, ಅದು ಹಾಳಾಗ್ತದೆ ಅಂತ. ಪಲಾವ್ ಅನ್ನುವಾಗ ನೀವು ಏನು ಬೇಕಾದರೂ ಹಾಕ್ಕೊಳ್ಬೋದು, ಏನು ಹಾಕಬಾರ್ದು, ಅದು ಹಾಕಬಾರ್ದು, ಇದು ಹಾಕಬಾರ್ದು ಅನ್ನೋದೇನಿಲ್ಲ. ಇರೋ ತರಕಾರಿ ಇಂಥವುಗಳನ್ನು ಹಾಕ್ಕೋಬೋದು. ಹಾಗಾಗಿ ನಾನು ಗೋಡಂಬಿ ಸ್ವಲ್ಪ ಇತ್ತು, ಅದು ಹಾಳಾಗಬಾರ್ದು ಅಂತ ಹಾಕ್ಕೊಂಡಿದ್ದೇನೆ, ಚೆನ್ನಾಗಿರ್ತದೆ. ಒಂದು 2 ಈರುಳ್ಳಿಯನ್ನು ಕಟ್ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ ಎಲ್ಲ ಕಾದ ನಂತರ ಅದಕ್ಕೆ ಹಾಕ್ಕೊಳ್ಳುವ. ಅದು ಸ್ವಲ್ಪ ಕೆಂಪಗಾಗಲಿ, ಕೆಂಪಗಾಗೋ ತನಕ ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಅದಕ್ಕೆ ನಾನೊಂದು ಮಸಾಲೆಯನ್ನು ರೆಡಿ ಮಾಡ್ಕೊಂಡಿದ್ದೇನೆ. ಆ ಮಸಾಲೆಯನ್ನು, ರುಬ್ಬಿದ ಮಸಾಲೆಯನ್ನು ಹಾಕ್ಕೊಳ್ಳುವ. ರುಬ್ಬಲಿಕ್ಕೆ ನಾನು ಕೊತ್ತಂಬರಿ ಸೊಪ್ಪು, 4 ಹಸಿಮೆಣಸು, 1 ಚಮಚ ಗರಂ ಮಸಾಲೆ ಪೌಡ್ರ್ ಹಾಕಿಬಿಟ್ಟು ರುಬ್ಕೊಂಡಿದ್ದೇನೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಕೂಡ ಇದರೊಂದಿಗೆ ಹಾಕಿಬಿಟ್ಟು ರುಬ್ಬಿದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇವತ್ತು ಹಾಕಲಿಲ್ಲ, ಇದರೊಂದಿಗೆ ಹಾಕಿಬಿಟ್ಟು ರುಬ್ಬಿ ರೆಡಿ ಮಾಡ್ಕೊಂಡಿದ್ದೇನೆ. ಅದಕ್ಕಾಗಿ ತರಕಾರಿಗಳನ್ನ ಹಚ್ಚಿ ಸೈಡಿಗೆ ಇಟ್ಕೊಂಡು ಇದಕ್ಕೆ ಹಾಕ್ಕೊಳ್ತಿದ್ದೇನೆ ನೋಡಿ. ಬಟಾಟೆ ಒಂದೆರಡು, ಆಲೂಗಡ್ಡೆ ಹಾಗೂ ಕ್ಯಾರೆಟ್ ಬೀನ್ಸನ್ನು ನಾನಿಲ್ಲಿ ಹಾಕ್ತಾಯಿದ್ದೇನೆ. ಬಟಾಣಿಗಳನ್ನೆಲ್ಲ ಹಾಕ್ತಾಯಿಲ್ಲ ಇವತ್ತು. ಆಲೂಗಡ್ಡೆ ಮಿಶ್ರಿತ ಪಲಾವ್ ಆದ್ದರಿಂದ ಆಲೂಗಡ್ಡೆ ಮತ್ತು ಕ್ಯಾರೆಟ್ ಬೀನ್ಸನ್ನು ಹಾಕಿಬಿಟ್ಟು ಪಲಾವ್ ಮಾಡಿಕೊಳ್ಳುವ ಅಂತ ರೆಡಿ ಮಾಡ್ಕೊಂಡಿದ್ದೇನೆ. ಇದನ್ನು ಹಾಕಿಬಿಟ್ಟು ಸ್ವಲ್ಪ ಕೈ ಆಡಿಸಿ ಸ್ವಲ್ಪ ಕುದಿಯೋ ತನಕ ಬಿಟ್ಬಿಡೋಣ. ಆಮೇಲೆ ನೀರು ಹಾಕಬೇಕು. ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕು. ನೀರನ್ನು ನಾವು ನೋಡ್ಕೊಂಡು ಹಾಕಬೇಕು. ಮಿಕ್ಸಿ ಜಾರನ್ನು ತೊಳೆದ್ಬಿಟ್ಟು ಒಂದು ಸಾರಿ ಹಾಕ್ಕೊಳ್ಳುವ. ಆನಂತರ ಅಕ್ಕಿಯನ್ನು ನೆನೆಸಿ ಇಟ್ಕೊಂಡಿದ್ದೇನೆ. ಒಂದು 20 ನಿಮಿಷ ಅಕ್ಕಿಯನ್ನು ನೆನೆಸಿ ಸೈಡಿಗೆ ಇಟ್ಕೊಂಡಿದ್ದೇನೆ. ಆ ಅಕ್ಕಿ ಹಾಕಿದ ನಂತರ ಎಷ್ಟು ನೀರು ಬೇಕಂತ ನೋಡಿಕೊಂಡು ಹಾಕ್ಕೊಳ್ಬೇಕಾಗ್ತದೆ. ಯಾಕಂತೇಳಿದರೆ ಬಾಸುಮತಿ ಅಕ್ಕಿ ಜಾಸ್ತಿ ನೀರನ್ನು ತಗೊಳ್ಳೋದಿಲ್ಲ ನೆನೆಸಿ ಇಟ್ಕೊಂಡ್ರೆ. ನೆನೆಸಿ ಇಡಲಿಲ್ಲ ಅಂದರೆ ಸ್ವಲ್ಪ ನೀರು ತಗೊಳ್ತದೆ, ಜಾಸ್ತಿ ಬೇಕಾಗ್ತದೆ. ನೆನೆಸಿ ಇಟ್ಟ ಅಕ್ಕಿ ಆದರೆ ಅಷ್ಟು ನೀರಿದು ತಗೊಳ್ಳೋದಿಲ್ಲ. ಹಾಗಾಗಿ ನೀರನ್ನು ನೋಡಿಕೊಂಡು ಕುಕ್ಕರ್ನಲ್ಲಿ ಮಾಡುವಾಗ ಹಾಕ್ಕೊಳ್ಬೇಕಾಗ್ತದೆ. ಎಲ್ಲ ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು ಈ ಹದಕ್ಕೆ ಮಾಡಿಕೊಂಡು ಆನಂತರ ನೀರು ಎಷ್ಟು ಬೇಕಂತ ನೋಡಿಕೊಂಡು ಹಾಕ್ಕೊಳ್ಳುವ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಹಾಕ್ಕೊಳ್ಳುವ. ಉಪ್ಪು ಹಾಕಿಬಿಟ್ಟು ನೀರನ್ನು ನೋಡಿಕೊಂಡು ಹಾಕಿ ರೆಡಿ ಮಾಡಿ ಇಡ್ತೇನೆ. ಇವಾಗ ನೀರು ಎಷ್ಟು ಹಾಕಬೇಕು ಅಂತ ಹೇಳಿದರೆ, ಇನ್ನೂ ಇಷ್ಟು ನೀರು ಸಾಕಿದ್ದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಿಡೀತದೆ ನೋಡಿ. ಒಂದು 2 ಲೋಟ ಆಗುವಷ್ಟು ನೀರು ಹಾಕಿದೆ. ಮತ್ತು ಇಷ್ಟೇ ಇಷ್ಟೇ ಹದಕ್ಕೆ ಹಾಕ್ಕೊಂಡು ಕುಕ್ಕರಲ್ಲಿ ಇಡಬೇಕು. ಈ ಥರ ಎಷ್ಟು ಹದಕ್ಕೆ ನೀರಿರಬೇಕು. ನೀರು ಜಾಸ್ತಿ ಆದರೆ ಇದು ಗಂಜಿ ಆಗಿ ಹೋಗ್ತದೆ, ಅನ್ನ ಬೆಂದು ಹೋಗ್ತದೆ, ಸರಿಯಾಗೋದಿಲ್ಲ. ಇದನ್ನು 2 ವಿಸಿಲು ತೆಗೊಳ್ಬೇಕು. ಜಾಸ್ತಿ ವಿಸಿಲ್ ತೆಗೆದ್ರೂ ಕೂಡ ಕರಗಿ ಹೋಗ್ತದೆ, ಪಾಯಸ ಆಗ್ತದೆ ಒಂಥರ. ಬಾಸ್ಮತಿ ಅಕ್ಕಿ ಆದ್ದರಿಂದ. ಸೋನಾ ಮಸೂರಿ ಅಕ್ಕಿ ಆದರೆ 3 ವಿಸಿಲು ಬೇಕಾಗ್ತದೆ, ನೀರು ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಇದಕ್ಕೆ ನಾನೊಂದು ರಾಯ್ತ ಮಾಡಿಕೊಳ್ಳುವ ಅಂತ ಮೊಸರು ಬಜ್ಜಿಗೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಈ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣಸು, ನಾನೊಂದು ಸೌತೆಕಾಯಿಯ ಸಣ್ಣ ತುಂಡನ್ನು ತಗೊಂಡಿದ್ದೇನೆ. ಸೌತೆಕಾಯಿ ಹಾಕಿದರೆ ಮೊಸರು ಬಜ್ಜಿ ರಾಯ್ತ ಏನುಂಟಲ್ಲ ಅದು ಭಾಳ ಟೇಸ್ಟಿಯಾಗಿ ಬರ್ತದೆ, ಸ್ಮೆಲ್ಲೆಲ್ಲ ಚೆನ್ನಾಗಿರ್ತದೆ. ಹಾಗಾಗಿ ನಾನು ತಗೊಂಡಿದ್ದೇನೆ. ನನಗೆ ಇವುಗಳನ್ನು ರಾಯ್ತ ಮಾಡುವಾಗ ಎಷ್ಟಾಗುತ್ತೋ ಅಷ್ಟು ಚಿಕ್ಕದಾಗಿ ನಾನು ಹಚ್ಕೊಳ್ತೇನೆ. ಅದು ದೊಡ್ಡದಾದರೆ ನನಗೆ ಸರಿ ಬರುವುದಿಲ್ಲ. ಅದಕ್ಕೋಸ್ಕರ ಎಷ್ಟಾಯಿತೋ ಅಷ್ಟು ಚಿಕ್ಕದಾಗಿ ಎಲ್ಲ ತರಕಾರಿ, ಇದು ಸೌತೆಕಾಯಿ, ಈರುಳ್ಳಿ, ಕಾಯಿಮೆಣಸು, ಕೊತ್ತಂಬರಿ ಸೊಪ್ಪು ಏನಿದೆಯಲ್ಲ ಎಲ್ಲವನ್ನು ನಾನು ಭಾರಿ ಚಿಕ್ಕದಾಗಿ ಹಚ್ಕೊಂಡು ಮೊಸರು ಬಜ್ಜಿನೇ ಯಾವಾಗಲೂ ರೆಡಿ ಮಾಡ್ಕೊಳ್ತೇನೆ. ಎಲ್ಲವನ್ನು ಹಚ್ಚಿಕೊಂಡಿದ್ದನ್ನು ಇಟ್ಕೊಂಡಂಥ ಮೊಸರಿಗೆ ಹಾಕ್ಕೊಂಡು ರೆಡಿ ಮಾಡಿಕೊಳ್ಳುವ ರಾಯ್ತ ಮಾಡ್ಕೊಳ್ಳಿಕ್ಕೆ ತುಂಬಾ ಟೇಸ್ಟಿಯಾಗಿ ಬರ್ತದೆ ರಾಯ್ತ. ಈ ಥರ ಸೌತೆಕಾಯಿ ಎಲ್ಲ ಹಾಕ್ಕೊಂಡು ಮಾಡಿದರೆ ಟೇಸ್ಟಿಯಾಗಿರ್ತದೆ. ಇವೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಉಪ್ಪು ಹಾಕಿದ ನಂತರ ನಾನು ಒಂದು 2 ಚಿಟಿಕೆ ಇಂಗು ಕೂಡ ಹಾಕ್ಕೊಳ್ತೇನೆ. ಒಗ್ಗರಣೆ ಕೂಡ ಮಾಡ್ಕೊಳ್ಬೋದು ಇದಕ್ಕೆ. ಒಂದು 1/4 ಚಮಚ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ಬೇಕು. ಇದು ಟೇಸ್ಟ್ ಆಗಿರ್ತದೆ ತುಂಬ. ಸಕ್ಕರೆ ಅನ್ನೋದು ಟೇಸ್ಟ್ ಕೊಡ್ತದೆ. ಮೊಸರು ಬಜ್ಜಿ ಉಳಿದ್ರೂ ಕೂಡ ಅದು ಅಂದರೆ ಹುಳಿ ಆಗೋದಿಲ್ಲ, ಆ ಥರ ಟೇಸ್ಟ್ ಕೊಡ್ತದೆ. ಅದಕ್ಕೋಸ್ಕರ ಒಂದು 1/4 ಚಮಚ ಸಕ್ಕರೆ ಹಾಕ್ಕೊಳ್ಳೋದು. ಮೊಸರು ಬಜ್ಜಿ ರೆಡಿ ಆಯ್ತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಮೊಸರು ಬಜ್ಜಿ. ವೆಜಿಟೇಬಲ್ ಆಲೂಗಡ್ಡೆ ಪಲಾವ್ ಹಾಗೂ ಮೊಸರು ಬಜ್ಜಿ ತಿನ್ನಲಿಕ್ಕೆ ರೆಡಿಯಾಗಿದೆ. ನಾವು ರೆಡಿ ಮಾಡಿಕೊಂಡು ಪ್ಲೇಟಿಂಗ್ ಮಾಡಿಕೊಂಡು ತಿನ್ನುವ. ನೋಡಿ ಸ್ನೇಹಿತರೆ, ತಿಂಡಿ ರೆಡಿಯಾಗಿದೆ. ಬೆಳಗಿನ ಟಿಫಿನ್ ರೆಡಿಯಾಗಿದೆ ಇವತ್ತು. ಸಖತ್ತಾಗಿ ಬಂದಿದೆ ಮಾತ್ರ, ಟೇಸ್ಟು ಚೆನ್ನಾಗಿರ್ತದೆ. ಬೇರೆ ಬೇರೆ ವೆರೈಟಿಗಳಲ್ಲಿ ಪಲಾವ್ ಮಾಡ್ಕೊಳ್ಬೋದು. ಈ ಥರ ನಾನು ಬಟಾಣಿ ಎಲ್ಲ ಉಪಯೋಗಿಸ್ದೇನೆ, ಈ ಥರ ಪಲಾವ್ ಮಾಡ್ಕೊಂಡಿದ್ದೇನೆ. ನೀವುಗಳು ಕೂಡ ಮಾಡ್ಕೊಳ್ಳಿ, ಎಲ್ಲರೂ ಪಲಾವ್ ಮಾಡ್ತಾನೇ ಇರ್ತೀರ. ನಾನು ಈ ರೀತಿಯಲ್ಲೇ ಮಾಡ್ಕೊಂಡಿದ್ದೇನೆ ನೋಡಿ ಸ್ನೇಹಿತರೆ. ಎಲ್ಲರೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮೊಸರು ಬಜ್ಜಿ ಹಾಗೂ ರಾಯ್ತ ತಮ್ಮೊಂದಿಗೆ ಇಡ್ತಾ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಬಾಯ್ ಹೇಳ್ತಿದ್ದೇನೆ. ನಮಸ್ಕಾರ ಸ್ನೇಹಿತರೆ, ನೀವು ಕೂಡ ಮಾಡಿಕೊಂಡು ತಿನ್ನಿ. ಮೊಸರು ಬಜ್ಜಿನ ನಾವು ಒಂದು ಪ್ಲೇಟಿಗೆ ಹಾಕ್ಕೊಂಡು ತಿಂದು ಟೇಸ್ಟ್ ನೋಡುವ. ಟೇಸ್ಟ್ ನೋಡಿ ನಾನು ನಿಮಗೆ ಹೇಳಿರೋದು. ಸಖತ್ತಾಗಿ ಬಂದಿದೆ ಮೊಸರು ಬಜ್ಜಿ ಕೂಡ ಸಖತ್ತಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಈ ಥರ ಮಾಡಿಕೊಂಡು ಟೇಸ್ಟ್ ಹೇಳಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.